ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಜಾನ್ಸಿ ಮತ್ತೊಂದು ಟಾಸ್ಕಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದಾಳಾ ಇಲ್ವಾ? ಅದಕ್ಕೂ ಮೊದಲು ಮೊದಲನೇ ಟಾಸ್ಕನ್ನ ರಿಸಲ್ಟ್ ಏನಾಯಿತು? ಮೊದಲನೇ ಟಾಸ್ಕಲ್ಲಿ ಗೆದ್ದದ್ಯಾರು? ಎರಡನೇ ಟಾಸ್ಕ್ ಏನಾಗಿತ್ತು? ಇಡೀ ಮನೆ ದಂಗಾಗಿದ್ಯಾಕೆ? ನಿಜವಾಗ್ಲೂ ಜಾನ್ಸಿ ಅಟ್ಟಾಡಿಸ್ಕೊಂಡು ಹೋಗಿದ್ದು ಯಾರನ್ನ? ಈ ಕಡೆ ಅನಿತಾ ಬೀದಿ ಪಾಲಾದ್ಲ? ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ರಾಘು ತನ್ನ ಹೆಂಡತಿ ಗೆಲ್ಲಬೇಕು ಅಂತಾನೆ ನಿಜವಾಗ್ಲೂ ಆಶಯ ಪಟ್ಟಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಅನಿತಾ ಮತ್ತು ಝಾನ್ಸಿ ಇಬ್ಬರ ನಡುವೆ ಒಂದು ಟಾಸ್ಕ್ ಆಗುತ್ತೆ. ಅದರ ಒಂದು ಮೈನ್ ಜಡ್ಜ್ ಆಗಿರ್ತಾರೆ ದೊಡ್ಡ ಮಾವ. ಹಾಗಾಗಿ ಅವ್ರು ದೊಡ್ಡ ಮಾವ ಹೇಳಿದಾಗ ಇಲ್ಲಿ ಝಾನ್ಸಿ ತನ್ನ ಟಾಸ್ಕನ್ನು ಕಂಪ್ಲೀಟ್ ಮಾಡಲಿಕ್ಕೆ ಅಂತ ಹೋಗ್ತಾಳೆ. ಆದರೆ ಝಾನ್ಸಿ ಯಾವುದೇ ಟಾಸ್ಕನ್ನು ಮಾಡ್ದೇನೆ ಮನೆ ಒಳಗಡೆ ಹೋಗಿ ಕೂತ್ಕೋತಾಳೆ. ಇದರ ನಡುವೆ ಆತ ಕಡೆ ಝಾನ್ಸಿ ಒಂದು ಅಂಗಡಿಗೆ ಹೋಗ್ತಾರೆ, ಹಾಲು ಕೇಳ್ತಾರೆ, ದುಡ್ಡು ಕೇಳ್ತಾರೆ. ದುಡ್ಡಿಲ್ಲ ಅಂತ ಹೇಳಿದಾಗ ಏನಾದರೂ ಮಾಡಿ ಪ್ಲೀಸ್ ಕೊಡಿ ಆ ಹಾಲನ್ನ ಅಂದಾಗ, ನಮ್ಮ ಹುಡುಗ ಬಂದಿಲ್ಲ ಇವತ್ತು, ನೀನು ಒಳಗಡೆ ಸ್ವಲ್ಪ ಪಾತ್ರೆ ಇದೆ, ಅದನ್ನು ತೊಳೆದ್ರೆ ನಿನಗೆ ನಾನು ಹಾಲು ಕೊಡ್ತೀನಿ ಅಂತ ಅಂಗಡಿಯವ ಹೇಳ್ತಾರೆ. ಸರಿ ಆಯಿತು, ನಿಮಗೆ ಪಾತ್ರೆ ತೊಳೆದು ಕೊಟ್ಟರೆ ಖಂಡಿತವಾಗ್ಲೂ ಹಾಲು ಕೊಡ್ತೀರಾ ಅಲ್ವಾ, ಮಗುಗೆ ಹಾಲಿನ ಅವಶ್ಯಕತೆ ತುಂಬ ಇದೆ ಅಂತ ಝಾನ್ಸಿ ಹೇಳ್ತಾರೆ. ಖಂಡಿತ ಕೊಡ್ತೀನಿ ಅಂದಾಗ ಇಲ್ಲಿ ಝಾನ್ಸಿ ಹೋಗಿದ್ದ ಹಾಲು ಪಾತ್ರೆಗಳನ್ನು ತೊಳೆದು ಹಾಲನ್ನು ತೆಗೆದುಕೊಂಡು ಬರ್ತಾಳೆ. ಈ ಕಡೆ ಆ ವ್ಯಕ್ತಿ ಕೂಡ ಹಾಲು ಕೊಡ್ತಿದ್ದಾಗೆ ಒಬ್ಬ ವ್ಯಕ್ತಿ ಬರ್ತಾರೆ. ನಮಸ್ಕಾರ ಮೇಡಮ್ ಅಂತ ಹೇಳ್ತಾರೆ ಝಾನ್ಸಿಗೆ. ಝಾನ್ಸಿ ನಮಸ್ಕಾರ ಅಂತ ಹೇಳಿ ಹೋಗ್ತಾರೆ. ಏನಪ್ಪ ಇದು, ಆ ಹೆಂಗಸ್ಗೆ ನಮಸ್ಕಾರ ಹೇಳ್ತಿದ್ಯಲ್ಲ, ಗೊತ್ತಾ ನನಗೆ ಅಂತ ಕೇಳ್ತಿದ್ರೆ, ಏನಿದು ಅವ್ರಿಗೆ ಯಾರಿಗೆ ಗೊತ್ತಿಲ್ಲ, ಅವ್ರು ಐವತ್ತು ಸಾವಿರ ಒಡತಿ ಅಂತ ಹೇಳ್ತಾರೆ, ಐವತ್ತು ಸಾವಿರ ಕೋಟಿ ಒಡತಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಮತ್ತೆ ನಮ್ಮ ಒಂದು ಶಾಪಲ್ಲಿ ಬಂದು ಪಾತ್ರೆ ತೊಳೆದು ಹಾಲು ತಗೊಂಡು ಹೋಗ್ತಿದ್ದಾರೆ, ದುಡ್ಡಿಲ್ಲ ಅಂತ ಅಂದಾಗ ಒಂದು ಹಾಲಿನ ಓನರೇ ಅವರು ಅಂತ ಹೇಳ್ತಾರೆ. ಅಂಗಡಿ ಆತನಿಗೆ ಶಾಕ್ ಆಗುತ್ತೆ. ಅಷ್ಟು ಐವತ್ತು ಸಾವಿರ ಕೋಟಿ ಹೊರತೆ ಆದರೂ ಕೂಡ ರಾಘವನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ನಿಯತ್ತಾಗಿ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕು ಅಂತ ಝಾನ್ಸಿ ಹೊಡೆದಾಡಿ ಬಡ್ದಾಡಿ ಫೈನಲಿ ಓಡಿ ಬರ್ತಿದ್ದಾಳೆ ಹಾಲನ್ನು ತಗೊಂಡದ. ಇತ್ತ ಕಡೆ ಖಂಡಿತವಾಗ್ಲೂ ಝಾನ್ಸಿ ಅದಕ್ಕೆ ಖಂಡಿತ ಹಾಲು ತಗೊಂಡು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸದಲ್ಲಿ ಸಂಗೀತ ಇದ್ದಾಳೆ. ರಾಘು ಕೂಡ ಅದೇ ವಿಶ್ವಾಸದಲ್ಲಿದ್ದಾರೆ. ಕೊನೆಗೂ ಝಾನ್ಸಿ ನಾನು ಹಾಲು ತಗೊಂಡು ಬಂದೆ ಅಂತ ಹೇಳಿ ಹಾಲು ಪ್ಯಾಕೆಟ್ ತೋರಿಸಿದಾಗ ಇತ್ತ ಕಡೆ ಅನಿತಾ, ಮಗು ಅಳು ನಿಲ್ಲಿಸ್ಬೇಕು ಅಂತ ತಾನೇ ಹೇಳುದು, ನಿನಗಿಂತ ಮೊದಲು ನಾನು ಮಗು ಅಳುನ ನಿಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ಆ ಒಂದು ಮೆಷಿನ್ನ ಆಫ್ ಮಾಡ್ತಾಳೆ. ಆ ಒಂದು ಗೊಂಬೆದನ್ನ ಏನಿದೆಲ್ಲ ಹಾಲು ತಗೊಂಡು ಬಂದು ಹಾಲು ಅಳುನ ನಿಲ್ಲಿಸ್ಬೇಕು ಅಂತ ತಾನೇ ಹೇಳಿದ್ದು ಅಂತ ಹೇಳಿ ಝಾನ್ಸಿ ಹೇಳಿದಾಗ ಅದು ಹೇಗೆ ಸಾಧ್ಯ ಆಗತ್ತಾ ಅಂತ ಇಲ್ಲಿ ಅನಿತಾ ಪ್ರಶ್ನೆ ಮಾಡ್ತಾರೆ. ಈ ಕಡೆ ದೊಡ್ಡ ಮಾವ ಕೂಡ ಹೌದು ಅಲ್ವಮ್ಮ, ಹಾಲು ತಗೊಂಡು ಬರ್ಬೇಕು ತಾನೆ, ಆದರೆ ನೀನು ನೋಡಿದ್ರೆ ಈ ರೀತಿ ಮಾಡ್ತಿದ್ಯಲ್ಲ ಅಂದಾಗ ನೀವು ಹೇಳಿದ್ದೇನೋ ಅಳು ನಿಲ್ಲಿಸ್ಬೇಕು ಮಗು ಅಂತ, ಇದೇನು ಒರಿಜಿನಲ್ ಮಗುನ, ಇದೇನಾದರೂ ಹಾಲು ಕುಡಿತಿತ್ತಾ, ನಿಜವಾಗ್ಲೂ ಸ್ಮಾರ್ಟಾಗಿ ಯೋಚನೆ ಮಾಡಬೇಕು ಅಂತ ಗೃಹಿಣಿ ಆದವಳು ಅಂತ ಹೇಳಿ ನಾನು ಟರ್ನ್ ಆಫ್ ಮಾಡಿದೆ ಆ ಒಂದು ಮೆಷಿನ್ನ ಅಂತ ಹೇಳ್ತಾಳೆ ಅನಿತಾ. ಇತ್ತ ಕಡೆ ಇದ್ಯಾವುದು ಸರಿ ಇಲ್ಲ ಅಂತ ಸಂಗೀತ ರಾಘು ಹೇಳೋಕೆ ಟ್ರೈ ಮಾಡಿದ್ರು ಕೂಡ ಇಲ್ಲಿ ಓಟ್ ಅನಿತಾ ಕಡೆನೇ ಬೀಳುತ್ತೆ. ದೊಡ್ಡ ಮಾವ ಕೂಡ ಹೌದು, ಅನಿತಾನೇ ಈ ಒಂದು ಟಾಸ್ಕಲ್ಲಿ ಗೆದ್ದಿದ್ದು ಅಂತಾರೆ. ಏನಿದಲ್ಲ ಮಾವ, ನೀವು ಟಾಸ್ಕ್ ಶುರು ಆಗ್ಬೇಕಿದ್ರೆ ಏನೇ ಹೇಳಿದ್ರೆ ಈ ಒಂದು ಟಾಸ್ಕಲ್ಲಿ ಗೆದ್ದಿದ್ದು ನಾನೇನೆ, ಅದು ಹೇಗೆಲ್ಲ ಸಾಧ್ಯ? ನಾನು ಬಿದ್ದು ಇದ್ದು ಗಾಯ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ಗೊತ್ತಾ, ಅಲ್ಲಿ ಪಾತ್ರೆ ಎಲ್ಲ ತೊಳೆದು ತೊಗೊಂಡು ಬಂದಿದ್ದೀನಿ ಗೊತ್ತಾ, ಇದ್ಯಾವ ನ್ಯಾಯ, ಖಂಡಿತ ಇದು ಸರಿ ಇಲ್ಲ ಅಂತ ಝಾನ್ಸಿ ಹೇಳಿದಾಗ, ಅದು ಹೇಗಮ್ಮ, ನಿಜವಾಗ್ಲೂ ಕೂಡ ಅನಿತಾ ಕರೆಕ್ಟಾಗೇ ಹೇಳಿದ್ಲಲ್ವ, ಲಾಜಿಕಲಿ ಯೋಚನೆ ಮಾಡ್ಬೇಕಲ್ವ, ಮನೆ ಗೃಹಿಣಿ ಆದವಳಿಗೆ ಒಂದು ಸ್ಮಾರ್ಟ್ನೆಸ್ ಕೂಡ ಇರ್ಬೇಕಲ್ವ, ಅದನ್ನ ಅನಿತಾ ಪ್ರದರ್ಶನ ಮಾಡಿದಾಳೆ ಅಷ್ಟೆ. ಈಗ ಒಂದು ಗಣಪತಿ ಮತ್ತೆ ಸುಬ್ರಹ್ಮಣ್ಯಂ ನಡುವೆ ಒಂದು ಪ್ರಪಂಚ ಸುತ್ತಬೇಕು ಲೋಕನ ಅಂತ ಹೇಳಿದಾಗ ಸುಬ್ರಹ್ಮಣ್ಯನ ಹತ್ರ ಇದ್ದಿದ್ದ ವಾಹನ ಇಲ್ಲಿ, ಅವ್ರ ಹತ್ರ ಇದ್ದಿದ್ದು ನವಿಲು. ಆಗ ಸುಬ್ರಹ್ಮಣ್ಯ ಏನ್ ಮಾಡ್ದ, ನವಿಲನ್ನ ಹೊತ್ಕೊಂಡು ಸುಬ್ರಹ್ಮಣ್ಯ ಹೋದ. ಆದ್ರೆ ಗಣಪತಿ ಏನ್ ಮಾಡ್ದ, ಅಲ್ಲೇ ಅವರ ತಂದೆ ತಾಯಿ ಸುತ್ತ ಸುತ್ತಿ ನಾನು ಲೋಕನ ತಿರುಗ್ದೆ ಅಂತ ಹೇಳ್ದ. ಅದೇ ರೀತಿಯಾಗಲ್ವಾ ಅನಿತಾ ಮಾಡಿದ್ದು, ಅದರಲ್ಲಿ ಅದರಲ್ಲಿ ಏನ್ ವ್ಯತ್ಯಾಸ ಇದೆ, ಅನಿತಾನೇ ಟಾಸ್ಕ್ ವಿನ್ನರ್ ಅಂತ ಹೇಳ್ಬಿಡ್ತಾರೆ. ಇದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ರಾಘು ಸಂಗೀತ ಅವ್ರಿಗೆ ಹೇಳ್ತಿದ್ರೆ, ನಾನು ಮೊದಲೇ ಹೇಳ್ದೆ ಅಲ್ವಾ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಅನಿತಾ ಪರವಾಗೇ ಇರೋದು, ಸುಮ್ಮನೆ ಟಾಸ್ಕ್ ಮಾಡ್ತಿದ್ದಾರೆ ಅಷ್ಟೇ. ಝಾನ್ಸಿ ಅದಕ್ಕೆ ಏನೇ ಮಾಡಿದ್ರು ಅವರು ಝಾನ್ಸಿ ಅದಕ್ಕೆನ ಗೆಲ್ಸೋದಿಲ್ಲ, ಎಲ್ಲ ಬರೀ ಅನ್ಯಾಯನೇ ಅಂತ ಸಂಗೀತ ಹೇಳ್ತಾರೆ. ಇಲ್ಲಿ ಝಾನ್ಸಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಬೇಜಾರಾಗತ್ತೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ತುಳಸಿ ಅವರ ಮಾತು ಕೇಳಿದೆ ಅಲ್ಲಿ ರಾಯ್ಗೆ ತುಂಬಾನೇ ಯೋಚನೆ ಬಂದ್ಬಿಡುತ್ತೆ. ಈ ಕಡೆ ತಬಲಾ ಮತ್ತೆ ಅವರ ಲೇಡಿ ಶೆಫ್ ಹತ್ರ ಕೂಡ ಮಾತಾಡ್ತಿದ್ದಾರೆ. ನನ್ಗೆ ಯಾಕೋ ತುಳಸಿ ಅವರ ಮಾತನ್ನ ನೆನ್ನೆ ಕೇಳಿದಾಗಿಂದ ಅನುಮಾನ ಬರ್ತದೆ, ನೀವು ಹೇಳಿದ ಮಾತು ನಿಜ, ಖಂಡಿತ ತುಳಸಿ ಅವರು ಈ ಮನೆಗೆ ಝಾನ್ಸಿ ಮೇಡಮ್ ಅವರ ಸಂಸಾರನ ಹಾಳು ಮಾಡಬೇಕು ಅಂತಾನೆ ಬಂದಿರೋದು. ಖಂಡಿತ ಝಾನ್ಸಿ ಮೇಡಮ್ ಇನ್ನೇನು ಒಂದಾದ್ರು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅವರ ಬದುಕಲ್ಲಿ ಏನೇನೋ ಆಗ್ತದೆ, ಇದಕ್ಕೆಲ್ಲ ಕಾರಣ ತುಳಸಿ ಅವರೇ ಅಂತಾನೆ ಅನ್ನಿಸ್ತದ. ಈ ಒಂದು ವಿಷಯನ ನಾವು ಬಾಸ್ಗೆ ಹೇಳೋಣ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ನಂಬೋದಿಲ್ಲ, ಕೋಪ ಮಾಡ್ಕೋತಾರೆ, ಹಾಗಂದ್ ಮಾತ್ರಕ್ಕೆ ಸುಮ್ಮನೆ ಇರೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಝಾನ್ಸಿ ಮೇಡಮ್ನ ಯಾರು ಏನ್ ಮಾಡಿದ್ರು ಅಲ್ಗಾಡ್ಸೋಕ್ಕಾಗೋದಿಲ್ಲ, ಅವ್ರು ಅನ್ಕೊಂಡಾಗೆ ಮಾಡೇ ಮಾಡ್ತಾರೆ, ಈ ಒಂದು ಧೈರ್ಯ ನನಗೆಂತ ಅಂತ ರಾಯ್ ಹೇಳ್ತಾರೆ. ಬಟ್ ಇದನ್ನ ತುಳಸಿ ಅವರ ಮಗ ಕೇಳಿಸ್ಕೊಂಡಿದ್ದೆ, ಮಾಮ್ ಎಲ್ಲ ಕೂಡ ಹಾಳಾಗೋಯ್ತು ಮಾಮ, ಅಲ್ಲಿ ರಾಯ್ಗೆ ಎಲ್ರಿಗೂ ಕೂಡ ನಾವು ಯಾಕೆ ಮನೆಗೆ ಬಂದಿದ್ದೀವಿ ಅನ್ನೋ ಇಂಟೆನ್ಷನ್ ಗೊತ್ತಾಗೋಯ್ತು, ಖಂಡಿತವಾಗ್ಲೂ ಕೂಡ ನಾವು ಝಾನ್ಸಿಯನ್ನ ಆ ಸಂಸಾರನ ಹಾಳು ಮಾಡೋಕೆ ಬಂದಿದ್ದೀವಿ ಅಂತ ಹೇಳಿ ಅವರು ಕಂಡು ಹಿಡಿದ್ಬಿಟ್ರು ಅಂತದಾಗ ಯಾವುದೇ ಕಾರಣಕ್ಕೂ ಅದು ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೋಬೇಕಿತ್ತು. ಗೊತ್ತಾಗಿದೆ ಅಂದ್ರೆ ಪರವಾಗಿಲ್ಲ ಬಿಡು, ಖಂಡಿತ ಝಾನ್ಸಿ ಅಷ್ಟರಲ್ಲಿ ಅವಳ ಸಂಸಾರ ಹಾಳಾಗತ್ತೆ, ಮನೆಗೆ ವಾಪಸ್ ಬರ್ತಾಳೆ, ಅನಿತಾ ಓಡಿಸ್ತಾಳೆ ಅಪ್ಪ ಬರೋದ್ರು ಒಳಗಡೆ ಇಲ್ಲಿಗೆ ಅಂತ ತುಳಸಿ ಅವರು ಕೂಡ ಹೇಳ್ತಾರೆ. ಆತ ಕಡೆ ಇನ್ನೊಂದು ಟಾಸ್ಕನ್ನು ಮಾಡೋಕೆ ಸಿದ್ಧತೆ ಮಾಡ್ಕೋತಿದ್ದಾರೆ. ಅಲ್ಲಿ ದೊಡ್ಡ ಮಾವ, ನೋಡಮ್ಮ ಫಸ್ಟ್ ಟಾಸ್ಕ್ ಏನೋ ನೀನು ಈ ರೀತಿ ಮಾಡಿಬಿಟ್ಟ, ನಿಜವಾಗ್ಲೂ ಹೇಳಬೇಕು ಅಂದರೆ ಟಾಸ್ಕನ್ನು ಗೆದ್ದಿದ್ದೆ ಝಾನ್ಸಿ, ಆದರೂ ಕೂಡ ನೀನು ಒಂದು ಲಾಜಿಕ್ ಪಾಯಿಂಟ್ ಹಾಕ್ತೆ ನೋಡು, ಅದಕ್ಕೆ ನಾನು ಸುಮ್ಮನೆ ಆಗಿದ್ದು ನಿನ್ನ ಪರವಾಗಿ ಹೇಳಿದ್ದು, ಇಲ್ಲ ಅಂದರೆ ಖಂಡಿತ ನನಗೇನು ಮಾಡೋಕ್ಕಾಗ್ತಿರ್ಲಿಲ್ಲ, ನೋಡಮ್ಮ ಟಾಸ್ಕನ್ನು ನೀನು ಮಾಡಲೇಬೇಕಾಗುತ್ತೆ, ಈ ರೀತಿಯಾಗೆಲ್ಲ ಕೂರೋಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಟ್ರೈ ಮಾಡು, ನಾವೇ ನಿನ್ನನ್ನು ಗೆಲ್ಲಿಸ್ತೀವಿ ಅಂತಂದರೆ ನಾನು ಯಾಕೆ ಮಾಡಬೇಕು, ನೀವೆಲ್ಲ ಇದ್ದೀರಲ್ಲ ಅಂತಂದರೆ ನಾವಿದ್ರೂ ಕೂಡ ಟಾಸ್ಕ್ ಅಂದಮೇಲೆ ನಿನ್ನ ಪ್ರಯತ್ನ ಇರಬೇಕಲ್ವಮ್ಮ ಅಂತ ಹೇಳ್ತಾರೆ. ನೀವು ಏನು ಟಾಸ್ಕ್ ಅಂತ ಸೆಕೆಂಡ್ ಟಾಸ್ಕ್ ಹೇಳ್ಬಿಡಿ, ಖಂಡಿತವಾಗ್ಲೂ ಅದಕ್ಕೆ ನಾನು ಪ್ರಿಪೇರ್ ಆಗಿಬಿಡ್ತೀನಿ ಅಂತ ಹೇಳಿ ಅನಿತಾ ಹೇಳಿದಾಗ ಹಾಗೇಗಾಗತ್ತೆ ಅಂತ ದೊಡ್ಡ ಮಾವ ಹೇಳಿದಾಗ ಈ ಕಡೆ ಪಲ್ಲವಿಯ ಹೌದು ಅಲ್ವಾ ದೊಡ್ಡಪ್ಪ, ದಯವಿಟ್ಟು ಹೇಳ್ಬಿಡಿ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಈ ರೀತಿ ನೀವು ಲೀಕ್ ಮಾಡಿದ್ರ ಅಂತ. ಜಾ ಅಲ್ಲಿ ಅನಿತಾ ಪ್ರಿಪೇರ್ ಆಗಿಬಿಡ್ತಾಳೆ ಅಂತಾರೆ. ಈ ಕಡೆ ಉಳಿದಿದ್ದ ಹೆಣ್ಮಕ್ಳುಗಳು ಕೂಡ ಹೌದು ಹೇಳ್ಬಿಡ್ರಿ ಎಲ್ಲ ಸರಿ ಹೋಗುತ್ತೆ ಅಂತ ಅವ್ರ ಹೆಂಡತಿ ಕೂಡ ಹೇಳ್ತಾರೆ, ಚಿಕ್ಕಮ್ಮ ಕೂಡ ಹೇಳ್ತಾರೆ. ಆಗ ದೊಡ್ಡ ಮಾವ ನಾನು ನಿಮಗೆ ಇಬ್ರಿಗೂ ಕೂಡ ಎರಡು ರೋಲ್ ಗೋಲ್ಡ್ ಚೈನ್ ಕೊಡ್ತೀನಿ ಅಂತ ಹೇಳಿ ಅವರು ಟಾಸ್ಕನ್ನು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ನಂತರ ನೋಡ್ತಾರೆ ಈ ಟಾಸ್ಕಲ್ಲಿ ಗೆಲ್ಲೋದು ನಾನೇ ಅಂತ ಅನಿತಾ ಹೇಳ್ತಾಳೆ. ತದನಂತರ ಇಲ್ಲಿ ಹೊರಗಡೆ ಬರ್ತಾರೆ. ಇಲ್ಲಿ ಝಾನ್ಸಿ ಮತ್ತು ಅನಿತಾ, ಆ ಕಡೆ ರಾಘು ಎಲ್ಲ ಕೂಡ ಮನೆಯವ್ರು ನಿಂತಿದ್ದಾರೆ. ಈಗ ನಾನು ನಿಮ್ಮಿಬ್ರಿಗೂ ಎರಡು ಚೈನ್ ಕೊಡ್ತೀನಿ, ಅದನ್ನು ಗೋಲ್ಡ್ ಚೈನ್ ಅಂತ ಅನ್ಕೋಬೇಕು, ಬಟ್ ಅದು ರೋಲ್ ಗೋಲ್ಡ್ ಆಗಿರುತ್ತೆ. ಇಬ್ಬರು ರೌಡಿಗಳು ಬರ್ತಾರೆ, ಅವ್ರು ನಿಮ್ಮ ಚೈನ್ ಸ್ನ್ಯಾಚ್ ಮಾಡ್ತಾರೆ. ನೀವು ಹೇಗೆ ಆ ಒಂದು ವಸ್ತುವನ್ನು ಉಳಿಸ್ಕೋತೀರಾ, ಕಾಪಾಡ್ಕೋತೀರಾ ನಿಮ್ಮ ಸರನ ಅನ್ನೋದೇ ಈ ಒಂದು ಟೆಸ್ಟು, ನೀವು ಕೆಲಸ ಮಾಡ್ತಿರ್ತೀರಾ ಅಂತ ಹೇಳಿ ಇಬ್ಬರು ರೌಡಿಗಳು ಅವ್ರನ್ನ ಕರೆಸ್ತಾರೆ. ಅವರು ರೌಡಿಗಳು ಕೂಡ ಅಲ್ಲ, ಇದು ಒಂದು ಟಾಸ್ಕ್ ಅಷ್ಟೇ ಅಂತ ಕೂಡ ಹೇಳ್ತಾರೆ. ನಂತರ ಇವರಿಬ್ರು ಕೆಲಸ ಮಾಡ್ತಿರ್ತಾರೆ. ಆಗ ಅವರಿಬ್ರು ರೌಡಿಗಳು ಬಂದಿದ್ದೆ ಚೈನನ್ನು ಕಿತ್ಕೊಂಡು ಹೋಗೋ ಥರ ಹೋಗ್ತಾರೆ. ಇಬ್ರು ಕೂಡ ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಆಲ್ರೆಡಿ ಅಲ್ಲಿ ಸೆಟ್ ಮಾಡಿರ್ತಾರೆ, ಅನಿತಾ ಚೈನ್ ಕಿತ್ಕೊಂಡು ಹೋಗೋ ರೌಡಿಗೆ ನೀನು ಸ್ವಲ್ಪ ದೂರ ಹೋದ ತಕ್ಷಣ ಕೊಟ್ಬಿಡು ಆ ಹುಡುಗಿಗೆ ಚೈನನ್ನ ಅಂತ ಹೇಳಿ. ತದನಂತರ ಆ ಕಡೆ ಝಾನ್ಸಿ ಅಟ್ಟಾಡಿಸ್ಕೊಂಡು ಹೊಡೆದು ಬಡ್ದು ಮಾಡಿ ಚೈನ್ ಕಿತ್ಕೊಂಡು ಬರ್ತಿದ್ದೆ. ಈ ಕಡೆ ಅನಿತಾಗೆ ಆ ವ್ಯಕ್ತಿನೇ ಚೈನ್ ಕೊಡೋಕೆ ಅಂತ ಹೋಗ್ತಿದ್ರು, ಚೈನ್ ತಗೊಳ್ದೆ ಹಾಗೆ ವಾಪಸ್ ಬರ್ತಾಳೆ. ಇತ್ತ ಕಡೆ ಝಾನ್ಸಿ ಹೊಡೆದು ಬಡ್ದು ಮಾಡಿ ಚೈನ್ ತಗೊಂಡು ವಾಪಸ್ ಬರ್ತಾಳೆ. ವಾಪಸ್ ಬಂದಿದ್ದೆ ನಾನು ಚೈನ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ತೋರಿಸ್ತಾಳೆ. ಈ ಕಡೆ ಅನಿತಾ ನಾನೇನು ತೊಗೊಂಡು ಬಂದಿಲ್ಲ ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಇದು, ಹಾಗಿದ್ರೆ ಈ ಒಂದು ಟಾಸ್ಕಲ್ಲಿ ಕೂಡ ಅನಿತಾ ಏನೂ ಕೂಡ ಮಾಡಿಲ್ಲ, ಅಲ್ಲೂ ಕೂಡ ತನ್ನ ಚಾಕಚಾಕ್ಯತೆ ಪ್ರದರ್ಶನ ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ. ಅದೇನು ಒರಿಜಿನಲ್ ಚೈನ, ಯಾರಾದರೂ ಡೂಪ್ಲಿಕೇಟ್ ಚೈನ್ಗೆ ಓಡಿಸ್ತಾರಾ ಹಾಗೆ ಹೀಗೆ ಅಂತ ಇನ್ನೇನೋ ಲಾಜಿಕಲಿ ಮಾತಾಡ್ಬೋದು. ಖಂಡಿತವಾಗ್ಲೂ ಈ ಒಂದು ಇದರಲ್ಲೂ ಕೂಡ ಆಕೆನೇ ವಿನ್ ಆಗೋ ಚಾನ್ಸಸ್ ಇದೆ. ಬಟ್ ಇಲ್ಲಿ ಝಾನ್ಸಿನ ವಿನ್ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂತಿಮವಾಗಿ ಎರಡನೇ ಟಾಸ್ಕಿನ ವಿನ್ನರ್ ಯಾರು, ಮೂರನೇ ಟಾಸ್ಕ್ ಏನಾಗಿರುತ್ತೆ, ಯಾವ ರೀತಿ ಮನೆಯವ್ರು ಎಲ್ಲರೂ ಕೂಡ ಝಾನ್ಸಿ ಪರವಾಗಿ ವೋಟ್ ಮಾಡ್ತಾರೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.